ಯಾರು ಇಲ್ಲಿ ತನಕ ಆ ಶಿಕ್ಷಣ ಸಂಸ್ಥೆ Excel Parba ಅಂತ ಮಾಡಿರೋದನ್ನ ನಾನಂತೂ ಕೇಳಿಲ್ಲ.
Excel Parba ಅಂತ ಹೇಳುವಂತ ಒಂದು ಮಕ್ಕಳ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ. ಆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದಲೇ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆ ಪ್ರಾರಂಭ ಆಗ್ತಾ ಇದೆ. ಮಕ್ಕಳಿಗೆ ಒಂದು ಒಳ್ಳೆ ಮೋಟಿವೇಶನ್ ಸಿಗ್ಬೇಕು ಅಂತ ಹೇಳುವಂತ ಒಂದು ಒಳ್ಳೆ ಕಾರ್ಯಕ್ರಮ.
ಮನಸ್ಸಿಗೆ ಒಂದು ಆ ಖುಷಿ ಆಗ್ಲಿ ಅಂತ ಹೇಳಿ ಒಂದು ಎರಡು ದಿನದ ಪ್ರೋಗ್ರಾಮ್ ಇದು.
ಶಿಕ್ಷಣದೊತ್ತಿಗೆ ಸಾಂಸ್ಕೃತಿಕ ಮತ್ತು ದೇಶದ ಮತ್ತೆ ನಮ್ಮ ಆ ಸಂಸ್ಕೃತಿ, ನಮ್ಮ ಭಾಷೆಯ ಬಗ್ಗೆ ಅಭಿಮಾನವನ್ನು ಹೊಂದಿರುವಂತಹ ಒಂದು ಒಳ್ಳೆಯ ಕಾರ್ಯಕ್ರಮ ಇದು.
ಬೆಳ್ತಂಗಡಿ ತಾಲೂಕಿನ Guruvayanakere ಯಲ್ಲಿರುವಂತಹ ಎಕ್ಸೆಲ್ ಶಿಕ್ಷಣ ಸಂಸ್ಥೆಯಲ್ಲಿ ಇದೇ ಬರುವ ದಿನಾಂಕ ಹದಿನಾರು ಮತ್ತು ಹದಿನೇಳನೇ ತಾರೀಕಿನಂದು Excel Parba two thousand twenty four ನಡೀಲಿಕ್ಕಿದೆ. ಏನಪ್ಪಾ ಇದು Excel Parba ಅನ್ನುವಂಥದ್ದು ನನಗಂತೂ ತುಂಬಾನೇ ಕ್ಯೂರಿಯಾಸಿಟಿ ಇದೆ. ಯಾಕಂದ್ರೆ Excel Parba ಅಂದ್ರೆ ಯಾರು ಇಲ್ಲಿ ತನಕ ಆ ಶಿಕ್ಷಣ ಸಂಸ್ಥೆ Excel Parba ಅಂತ ಮಾಡಿರೋದನ್ನ ನಾನಂತೂ ಕೇಳಿಲ್ಲ. ಆದ್ರೆ ಈಗ ಅದರ ಫೌಂಡರ್, ಎಕ್ಸೆಲ್ ಶಿಕ್ಷಣ ಸಂಸ್ಥೆಯ ಫೌಂಡರ್ sumanth Kumar Jain ನಮ್ ಜೊತೆಗಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ಈ Excel Parba two thousand twenty four ಅಂದ್ರೆ ಏನು, ಏನಿದ್ರ ವಿಶೇಷತೆ, ಯಾಕಾಗಿ ಈ ಹಬ್ಬ ಅನ್ನುವಂಥ ವಿಚಾರವನ್ನು ಕೂಡ ಅವ್ರ ಜೊತೆ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ಆ ನಮಸ್ಕಾರ ಎಲ್ಲ ನಮ್ಮ you plus ವೀಕ್ಷಕರಿಗೆ ನಮ್ಮ ಎಕ್ಸೆಲ್ ಕಾಲೇಜಿನ ಪರವಾಗಿ ಆ ನಮಸ್ಕಾರಗಳನ್ನು ಹೇಳ್ತಾ ಇದ್ದೇವೆ. ಆ ಈ ವರ್ಷ ಪ್ರತಿ ವರ್ಷದಂತೆ ನಮ್ಮಲ್ಲಿ Excel Parba ಅಂತ ಹೇಳುವಂತ ಒಂದು ಮಕ್ಕಳ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ. ಅದು ಯಾವಾಗ್ಲೂ ನವೆಂಬರ್ ಅಲ್ಲಿ ದೀಪಾವಳಿ, ಮಕ್ಕಳ ದಿನಾಚರಣೆ, ಈಗ ಒಂದು ಹಬ್ಬಗಳ ವಾತಾವರಣ ಇರುವಂತ ಒಂದು ಸಂದರ್ಭದಲ್ಲಿ ನಾವು ಕೂಡ ಈ ಪರ್ಬ ಅಂತ ಹೇಳುವಂತ ತುಳು ವರ್ಡ್ ನಿಮ್ಗೆ ಗೊತ್ತಿದೆ ಎಲ್ರಿಗೂ ಕೂಡ, ಹಬ್ಬ ಅಂತ ಹೇಳಿ ನಮ್ಮ ಮಕ್ಕಳಿಗೆ ಕೂಡ ನಾವೊಂದು ಕಾಲೇಜಲ್ಲಿ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಸೊ ಇದು ಹೇಗೆ ಅಂತ ಹೇಳಿದ್ರೆ ಸಾಂಸ್ಕೃತಿಕ ಹಬ್ಬ. ನಮ್ಮಲ್ಲಿ ಮಕ್ಕಳಿಗೆ ಒಂದು ಓದುದ್ರೊಟ್ಟಿಗೆ ಒಳ್ಳೆ ಶಿಕ್ಷಣ ಕೊಡ್ತಾ ಇದ್ದೇವೆ ನಾವು. ಶಿಕ್ಷಣದೊತ್ತಿಗೆ ಸಾಂಸ್ಕೃತಿಕ ಮತ್ತು ದೇಶದ ಮತ್ತೆ ನಮ್ಮ ಆ ಸಂಸ್ಕೃತಿ, ನಮ್ಮ ಭಾಷೆಯ ಬಗ್ಗೆ ಅಭಿಮಾನವನ್ನು ಹೊಂದಿರುವಂತಹ ಒಂದು ಒಳ್ಳೆಯ ಕಾರ್ಯಕ್ರಮ ಇದು. ದೇ ನಮ್ಮ ಕಾಲೇಜ್ ಡೇ ಅಂತ ಕೂಡ ಹೇಳ್ಬೋದು, ಕಾಲೇಜ್ ಡೇ ಕೂಡ ಹೇಳ್ಬೋದು. ಎರಡು ವರ್ಷ ಎರಡು ದಿವಸ ಇದೆ ನಮ್ದು, ನಾಳೆ ಮತ್ತೆ ನಾಡ್ದು ಹದಿನಾರು ಹದಿನೇಳು ಎರಡು ದಿವಸ. ನಾಳೆ ನಮ್ಮ ಆ, ಬೆಳಿಗ್ಗೆ ಒಂಬತ್ತು ಗಂಟೆಯಿಂದಲೇ ನಮ್ಮ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆ ಪ್ರಾರಂಭ ಆಗ್ತಾ ಇದೆ. ನಮ್ಮ you plus ಅಲ್ಲಿ ನಮ್ಮ ಪೇರೆಂಟ್ಸ್ ಗಳಿಗೆ ಆ, ತುಂಬಾ ದೂರ ದೂರ ನಮ್ಮ ಇಡೀ ರಾಜ್ಯದ ಬೇರೆ ಬೇರೆ ಜಿಲ್ಲೆಯಿಂದ ನಮ್ಮಲ್ಲಿ ಮಕ್ಕಳಿದ್ದಾರೆ. ಸೊ ಅವರಿಗೆಲ್ಲ ಆ, ನೋಡ್ಲಿಕ್ಕೆ you plus ನವರು ಲೈವ್ ಕಾರ್ಯಕ್ರಮ ತುಂಬಾ ಒಳ್ಳೆ ಮಾಡ್ತಾ ಇದ್ದೀರಿ. ಈ ಲೈವ್ ಅನ್ನು ಎಲ್ಲ ಪೇರೆಂಟ್ಸ್ ಗಳು ಕೂಡ ನೋಡಿ ಆ ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದರೊಟ್ಟಿಗೆ ಅಕಾಡೆಮಿಕ್ ಅಚೀವರ್ಸ್ ಏನಿದ್ದಾರೆ ಅವರಿಗೆ ಒಂದು ಪ್ರೈಸ್ ಕೊಡುವಂತದ್ದು. ಸಂಜೆ ಒಂದು ಸಭಾ ಕಾರ್ಯಕ್ರಮವು ಕೂಡ ಆ, ನಡೀಲಿಕ್ಕಿದೆ. ಹದಿನಾರು ಸಭಾ ಕಾರ್ಯಕ್ರಮಕ್ಕೆ ನಮ್ಮ ಸನ್ಮಾನ್ಯ ವಿಧಾನಸಭಾದ ವಿಧಾನ ವಿಧಾನ ಸಭಾಧ್ಯಕ್ಷರು ಆದಂತಹ ಶ್ರೀ ಯು ಟಿ ಖಾದರ್ ಅವರು ದೀಪ ಪ್ರಜ್ವಲನೆ ಮುಖಾಂತರ, ನಮ್ಮ ಕಿಶೋರ್ ಕುಮಾರ್ ಬುಟ್ಟಾಡಿ ಎಂ ಎಲ್ ಸಿ ಅವರಿದ್ದಾರೆ, ಡಾಕ್ಟರ್ ಪ್ರದೀಪ್ ಕುಮಾರ್ ನಾವೂರ, ಶ್ರೀ ಮುರಳೀಧರ್ ನಾಯಕ್ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿದ್ದಾರೆ, ಸುಕೇಶ್ ಕುಮಾರ್ ಕಡಂಬು ಆಡಳಿತ ಮುಕ್ತೇಶ್ವರರು ಶ್ರೀ ಕ್ಷೇತ್ರ ಆರ್ಮಲಬೆಟ್ಟ, ಹಾಗೆ ಆಕಾಶ್ ದೀಪ್ ಅವರಿದ್ದಾರೆ, ನಮ್ಮ ಚಂದನ್ ಅಂತೇಳಿ ಬ್ಯಾಂಕ್ ಅವ್ರು ಬರ್ತಿದ್ದಾರೆ. ಹೀಗೆ ಒಂದು ಮತ್ತೆ ನಮ್ಮ ಕಾಲೇಜಿನ ಎಲ್ಲ ಸದಸ್ಯರೊಟ್ಟಿಗೆ ಸಭಾ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಮಾಡಿ ಮಾಡ್ಲಿಕ್ಕಿದ್ದೇವೆ. ಅದಾದ್ಮೇಲೆ ನಾಡಿದ್ದು ನಾಳೆ ನಮ್ಮ ಫಸ್ಟ್ ಪಿ ಯು ಸಿ ಮಕ್ಕಳಿಗೆ ಸಭಾ ಕಾರ್ಯಕ್ರಮ ಅಂದ್ರೆ ಕಲ್ಚರ್ ಪ್ರೋಗ್ರಾಮ್ ಇರುವಂತದ್ದು. ಸೆಕೆಂಡ್ ಪಿ ಯು ಸಿ ಅವ್ರು ನೋಡ್ಲಿಕ್ಕೆ ಇರ್ತದೆ. ನಾಡಿದ್ದು ಡೇ ಆಫ್ಟರ್ ಟುಮಾರೋ ಸಂಡೇ ನಮ್ಮ ಸೆಕೆಂಡ್ ಪಿ ಯು ಸಿ ಮಕ್ಕಳಿಗೆ ಕಲ್ಚರ್ ಪ್ರೋಗ್ರಾಮ್ ಇರ್ತದೆ. ಆ ನಮ್ಮ ಸೆಕ್ ಫಸ್ಟ್ ಪಿ ಯು ಸಿ ಅವರು ಅವತ್ತು ನೋಡ್ತಾರೆ. ಅವತ್ತು ಕೂಡ ಹದಿನೇಳು ಸಂಜೆ ಸಮಾರೋಪ ಕಾರ್ಯಕ್ರಮಕ್ಕೆ ನಮ್ಮ ಆ, ಸನ್ಮಾನ್ಯ ಮಾಜಿ ಸಚಿವರಾದಂತಹ ಶ್ರೀ ಅಭಯ್ ಚಂದ್ರ ಜೈನ್ ಅವರು ಆಗಮಿಸಲಿಕ್ಕಿದ್ದಾರೆ. ಅದರೊಟ್ಟಿಗೆ ಕೋಟಾ ಶ್ರೀ ಶ್ರೀನಿವಾಸ್ ಪೂಜಾರಿ ಅವರು, ನಮ್ಮ ಶ್ರೀಮತಿ ರಾಜೇಶ್ವರಿ ಎಂ ಎಸ್ ಅಂತ ಹೇಳಿ I A S officer ಅವರು, ಅವರ ಡಿ ಸಿ ಅವರು ಡೆಲ್ಲಿಯಲ್ಲಿ, ಅವರ ಮಗಳು ನಮ್ಮಲ್ಲೇ ಓದ್ತಿದ್ದಾರೆ, ಅವರು ಕೂಡ ಬರ್ತಿದ್ದಾರೆ. ಅದರೊಟ್ಟಿಗೆ ನಮ್ಮ ವೆಲ್ನಾಕ್ನ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶಿವಪ್ರಸಾದ್ ರವರಿದ್ದಾರೆ. ಹೀಗೆ ಒಂದು ಒಳ್ಳೆ ಕಾರ್ಯಕ್ರಮವನ್ನು ನಾವು ಮಾಡ್ಲಿಕ್ಕಿದ್ದೇವೆ. ಹಾಗೆ ಅವತ್ತು ನಮ್ಮ ನ್ಯೂಸ್ ಫಸ್ಟ್ ಚಾನೆಲ್ನ ಆಂಕರ್ ಆದಂತಹ ವಿದ್ಯಾ ಅವರು ನಮ್ಮೊಟ್ಟಿಗೆ ಸೇರ್ಲಿಕ್ಕಿದ್ದಾರೆ. ಹಾಗೆ ಮಕ್ಕಳಿಗೊಂದು ಈ ಸಾಂಸ್ಕೃತಿಕ ಕಾರ್ಯಕ್ರಮದೊಟ್ಟಿಗೆ ಮೋಟಿವೇಶನ್ ಕೂಡ ಸಿಗುವಂಥದ್ದು. ಹಾಗೆ ಆ, ಎಲ್ಲ ಆ, ನಮ್ಮ ಕಲ್ಚರಲ್ ಅಲ್ಲಿ ಯಾರೆಲ್ಲ ಅಚೀವರ್ಸ್ ಇದ್ದಾರೆ, ಅಕಾಡೆಮಿಕ್ ಅಚೀವರ್ಸ್ ಯಾರಿದ್ದಾರೆ, ಸ್ಪೋರ್ಟ್ಸ್ ಅಲ್ಲಿ ಅಚೀವರ್ಸ್ ಯಾರಿದ್ದಾರೆ, ಎಲ್ಲರಿಗೂ ಕೂಡ ಒಂದು ಒಳ್ಳೆ ಆ ಅವರನ್ನು ನಾವು ಗುರುತಿಸುವಂತ ಒಂದು ಕಾರ್ಯಕ್ರಮ ನಾವು ಈ ಎಕ್ಸೆಲ್ ಪರ್ಬದಲ್ಲಿ ಮಾಡ್ಲಿಕ್ಕಿದ್ದೇವೆ. ಸೊ ಇದರಿಂದಾಗಿ ಮಕ್ಕಳಿಗೆ ನೆಕ್ಸ್ಟ್ ಇನ್ನು ನಮ್ಮ ಡಿಸೆಂಬರ್ ಜನವರಿ ನಂತರ ಅವರಿಗೆ ಓದುವಂತ ಟೈಮ್. ಹಾಗಾಗಿ ಆದಷ್ಟು ಬೇಗ ನಾವು ಈ ಕಾರ್ಯಕ್ರಮವನ್ನು ಮಾಡಿ ಮಕ್ಕಳಿಗೆ ಒಂದು ಒಳ್ಳೆ ಮೋಟಿವೇಶನ್ ಸಿಗ್ಬೇಕು ಅಂತ ಹೇಳುವಂತ ಒಂದು ಒಳ್ಳೆ ಕಾರ್ಯಕ್ರಮ. ಅದರೊಟ್ಟಿಗೆ ಜನವರಿ ನವೆಂಬರ್ ದೀಪಾವಳಿ ಹಬ್ಬ, ಹಾಗೆ ಮಕ್ಕಳ ದಿನಾಚರಣೆ ಎಲ್ಲ ಒಂದು ಹಬ್ಬದ ವಾತಾವರಣ ಇರುವಾಗ ನಮ್ಮ ನಮ್ಮ ಕಾಲೇಜಲ್ಲಿ ಕೂಡ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ನಮ್ಮ ಊರಿನವರೇ ಎಲ್ರಿಗೂ ಕೂಡ ಈ you plus ಮುಖಾಂತರ ನಮ್ಮ ಲೈವ್ ಕಾರ್ಯಕ್ರಮವನ್ನು ಎಲ್ಲರೂ ನಮ್ಮ ಕಾರ್ಯಕ್ರಮವನ್ನು ನೋಡಿ ನಮ್ಮ ಎಕ್ಸೆಲ್ ಕಾಲೇಜ್ ಎಕ್ಸೆಲ್ ಪರ್ಬಕ್ಕೆ ಸಪೋರ್ಟ್ ಮಾಡ್ಬೇಕು ಅಂತ ಹೇಳಿ ಎಲ್ಲರ ಹತ್ರ ಕೈ ಮುಗ್ದು ಬೇಡ್ಕೊಳ್ತಾ ಇದ್ದೇವೆ. Thank you.
Thank you sir. ನಿಜವಾಗ್ಲೂ ಇವ್ರು ಹೇಳೋ ಹಾಗೆ ಎಕ್ಸೆಲ್ ಪರ್ಬ ಅಂದ್ರೆ ಆ ತುಳು ಪದವನ್ನ ಬಳಸಿ ಮತ್ತಷ್ಟು ನಮ್ಮ ತುಳುನಾಡಿನ ಹೆಮ್ಮೆಯನ್ನ ಜಗತ್ತಿಗೆ ಪಸರಿಸುವಂತ ಕೆಲಸ ಎಕ್ಸೆಲ್ ಸಂಸ್ಥೆಯಿಂದ ಆಗ್ತಾ ಇರುವಂತದ್ದು. ನಿಮಗೋಸ್ಕರ ಎಕ್ಸೆಲ್ ಪರ್ವಕ್ಕೆ ಎಲ್ರಿಗೂ ಕೂಡ ಆತ್ಮೀಯ ಸ್ವಾಗತವನ್ನ ನಮ್ಮ you plus ವಾಹಿನಿಯಿಂದ ನಾವು ಬಯಸ್ತಾ ಇರುವಂತದ್ದು. ನಮ್ಮ ಜೊತೆಗೆ ಎಕ್ಸೆಲ್ ಕಾಲೇಜಿನ ಸೆಕ್ರೆಟರಿ ಆಗಿರುವಂತಹ ಅಭಿರಾಮ್ ಬಿ ಎಸ್ ಸರ್ ಇದ್ದಾರೆ, ಅವ್ರ ಜೊತೆಗೆ ಮಾತನಾಡೋಣ. Sir, Excel Parba two thousand twenty four ನ ವಿಶೇಷತೆ ಏನು ಸರ್?
Excel Parba ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈಗ ನಾವು ಎರಡು ದಿನದ ಪ್ರೋಗ್ರಾಮ್ ಮಾಡ್ಲಿಕ್ಕಿದೆ ಇಲ್ಲಿ. ಆ, ಒಂದು ಕಲ್ಚರಲ್ ಪ್ರೋಗ್ರಾಮ್ ಇದು. ವರ್ಷ ಇಡೀ ನಮ್ಮಲ್ಲಿ ಇರುವ ಸೈನ್ಸ್ ಮಕ್ಕಳಿಗೆ ಓದಿ ಓದಿ ಪಾಠ ಕೇಳಿ ಅಭ್ಯಾಸ ಮಾಡಿ ಸಾಕಾಗಿರುತ್ತೆ. ಹಾಗಾಗಿ ಅವ್ರಿಗೊಂದು ಆ, ಒಂದು entertaining program, cultural entertainment program ಇದು ಅವರಿಗೆ. ಹಾಗಾಗಿ ಅವ್ರು ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ. ಆ, ಅವ್ರಿಗೆ ಕೂಡ ಒಂದು ಮನಸ್ಸಿಗೆ ಖುಷಿ ಆಗುತ್ತೆ. ಆ, ಅವರೇ ಒಂದು ಪಾರ್ಟಿಸಿಪೇಟ್ ಮಾಡಿ ಒಂದು ಆ, ಒಂದು ಪ್ರೋಗ್ರಾಮ್ ಎಲ್ಲ ಕೊಡುವಾಗ ಒಂದ್ ರೀತಿ ಅವ್ರಿಗೊಂದು ಮನಸ್ಸಿಗೆ ಖುಷಿಯಾಗಿ ಇನ್ನು ಕೂಡ ಜಾಸ್ತಿ ಮೋಟಿವೇಟ್ ಆಗಿ ಅವ್ರು ಇನ್ನು ಓದ್ಲೆ ಓದಲಿ ಇನ್ನು ಕೂಡ ಜಾಸ್ತಿ ಇನ್ಫಾರ್ಮೇಶನ್, ಜಾಸ್ತಿ ಆ, ಆಸಕ್ತಿ ಬರುವಂತ ಆಗತ್ತೆ ಅವರಿಗೆ. ಹಾಗಾಗಿ ಒಂದು ಎರಡು ದಿನದ ಪ್ರೋಗ್ರಾಮ್ ಅವರಿಗೆ ವರ್ಷ ಇಡೀ ಓದಿ ಓದಿ ಸುಸ್ತಾಗಿರುತ್ತೆ, ಅವರಿಗೆ ಸಾಕಾಗಿರುತ್ತೆ. ಮನಸ್ಸಿಗೆ ಒಂದು ಆ, ಖುಷಿ ಆಗ್ಲಿ ಅಂತ ಹೇಳಿ ಒಂದು ಎರಡು ದಿನದ ಪ್ರೋಗ್ರಾಮ್ ಇದು.
ಸರ್, ಎಕ್ಸೆಲ್ ಪರ್ಬ ಅಂದ್ರೆ ನಾವೆಲ್ಲವೂ ಪರ್ಬ ಅನ್ನುವಂಥದ್ದು ಕೆಲವರಿಗೆ ಗೊತ್ತಿರ್ಲಿಕ್ಕಿಲ್ಲ, ಅದು ಇಲ್ಲಿ ವಿದ್ಯಾರ್ಥಿಗಳಿಗೆ ಕೂಡ ಅದೊಂದು ಚಿರಪರಿಚಿತ ಅಂದ್ರೆ ಹೆಂಗೆ?
ಹೌದು, ನಮ್ಮ ದಕ್ಷಿಣ ಕನ್ನಡದ ತುಳು ಭಾಷೆ ಇರುವ ಕಾರಣ ಇದು ಎಕ್ಸೆಲ್ ಪರ್ಬ ಅಂತ ಒಂದು ಯುನೀಕ್ ಆಗಿ ನಾವು ಹೆಸರಿಟ್ಟಿದ್ದೇವೆ. ನಮ್ಮ ದಕ್ಷಿಣ ಕನ್ನಡದ ಆ, ಒಂದು ಆ ಆ, ಏನ್ ಹೇಳ್ತಾರೆ, ಕಲ್ಚರ್ ಒಂದು ಆ, ಗೊತ್ತು ಮಾಡ್ಲಿಕ್ಕೆ ಒಂದು ಇದೊಂದು ಅವಕಾಶ.
ಸೊಗಡು.
ಹಾಗಾಗಿ ನಾವು ಎಕ್ಸೆಲ್ ಪರ್ಬ ಅಂತ ಹೆಸರು ಇಟ್ಟಿದ್ದೇವೆ.
Thank you sir. ನಿಜವಾಗ್ಲೂ ಎಕ್ಸೆಲ್ ಪರ್ಬ ಬಹಳಷ್ಟು ಸಕ್ಸಸ್ ಕಾಣಲಿ. ನಿಜವಾಗ್ಲೂ ಎಲ್ಲ ಹದಿನಾರು ಮತ್ತು ಹದಿನೇಳು ತಾರೀಕು ಎಲ್ಲಾ ವಿದ್ಯಾರ್ಥಿಗಳು ಕಲ್ಚರಲ್ ಫೆಸ್ಟ್ ನಡೀಲಿಕ್ಕಿದೆ, ಪರ್ಬ ನಡೀಲಿಕ್ಕಿದೆ. ಆ ಎಲ್ಲಾ ಹಬ್ಬಕ್ಕೂ ಕೂಡ ಈ ಕಾಲೇಜಿನ ಸೆಕ್ರೆಟರಿ ಕೂಡ ನಿಮ್ಮೆಲ್ಲರನ್ನ ಕೂಡ ಸ್ವಾಗತ ಮಾಡ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಅಂಕಿ ಜೊತೆಗೆ ನಾನು ಸಮೀಕ್ಷಾ ಶೆಲ್ಲಾಲು, U plus TV, Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.